ಇದು ಮಾಲ್, ದೊಡ್ಡ ಮಾಲ್ ಇದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Hi hello ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಸಖತ್ ಸಕ್ಕು. ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಇವರು ನಮ್ಮ ಫ್ರೆಂಡ್ ನೋಡಿ, ಹಿಂದ್ಗಡೆ ಒಬ್ರು ಬರ್ತಾ ಇದ್ದಾರೆ. ಹಾಯ್ ಮಾಡು.
One hour later.
ಅವರು ರಾಯಚೂರು ಕಡೆಯವರು, ಇವರು ನಮ್ಮ Uttara Karnataka ಸೈಡ್ ಅವರು. ಯಾವ ಅಂದಿರಲ್ಲ? ಯಾದಗಿರಿ. ಆ ಅನ ಅಲ್ಲ ನಿಂದೆ ಗುಲ್ಬರ್ಗ.
ಅನಂತಪುರ. ನಂದು ಗುಲ್ಬರ್ಗ.
ನಾನು ಅವಳು ಉತ್ತರ ಕರ್ನಾಟಕದವರು. ಇವಾಗ ದೇವಸ್ಥಾನಕ್ಕೆ ಬಂದಿದ್ವಿ. ಏ ಇರ್ಲಿ ಬಿಡು. ಇಲ್ಲೇದಾರ ನೋಡಿ ನಮ್ಮ ಉತ್ತರ ಕರ್ನಾಟಕ ಹುಡುಗಿ ಇದು. ಹಾಯ್ ಮಾಡು.
ಹಾಯ್ ಹಲೋ.
ಆ ಎಲ್ಲೋ ಅಂತ ಇದ್ದಾರೆ. ಅವರು ರಾಯಚೂರದವರು. ಬನ್ನಿ ಬನ್ನಿ ಬನ್ನಿ.
ಏ ರಾಯಚೂರಲ್ಲ, ಅನಂತಪುರ.
ಹಾ ಅನಂತಪುರ, ಸಾರಿ. ದೇವಸ್ಥಾನ ನಮಸ್ಕಾರ ಮಾಡ್ಕೊಂಡು ಬಂದೀವಿ ನೋಡಿ. ಇವಾಗ ಹೊರಗಡೆ ಹೋಗ್ತಾ ಇದೀವಿ ಜಾತ್ರೆ ಹತ್ರ. ಏನೇನಿರುತ್ತೆ ಏನೇನಿಲ್ಲ ನೋಡ್ಕೊಂಡ್ ಬರೋಣ. ಇಲ್ಲಿದ್ದಾಳೆ ನಮ್ಮ ಹುಡುಗಿ. ದೇವಸ್ಥಾನ ಏನಂತ ಬಿಡ್ಕೊಂಡು?
ಒಳ್ಳೆ ಗಂಡ ಸಿಗ್ಲಿ ಅಂತ.
ಹಾ, ಪ್ರಸಾದ ತಿಂದು ಬಂದೀವಿ ನೋಡಿ. ಇವಾಗ ಹೊರಗಡೆ ಬಂದ್ವಿ. ಸೂಪರಾಗಿತ್ತು ಪ್ರಸಾದ. ಅನ್ನ, ಕಾಳು ಸಾಂಬಾರು, ಆಮೇಲೆ ಕಡಲೆಬೇಳೆ ಸಾಂಬಾರು, ಮೊಸರನ್ನ ಇತ್ತು. ಸೂಪರಾಗಿತ್ತು. ಇಲ್ಲಿ ಅಯ್ಯ ನೀರು ನಿಲ್ಲಿಸಿದಾರೆ ಕಣೆ.
ನೀರೇ ನಿಂತೋಗ್ಯವ್ರ, ಏನೋ ಹೋಗಲಕ್ ಬರಕಿತ್ತು.
ಹೌದು
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ.
ನೋಡಿ, ಇಲ್ಲಿ ವಾಲೆ ತಗೊಂತ ಇದ್ವಿ.
ಚಿಕ್ಕದ. ನೆಕ್ಸ್ಟ್ ಶುಕ್ರವಾರ ಎಲ್ಲ ಇದು ಇದೆ, ಗ್ರೀನ್ ಇದೆ ಸೊಟ್ಟನ. ನಮ್ ತಂಗಿ ಬಂದು ಮೂರ್ ದಿನ ಆದ್ಮೇಲೆ ನಾವು ಬಂದಿದ್ದು. ಏ ಇಲ್ಲ, ಫಸ್ಟ್ ಅತ್ತನ ಜೊತೆ ಬಂದ್ಮೇಲೆ ನಿಮ್ ಹ್ಮ್ ಅತ್ತನ ಜೊತೆ ಅತ್ತನ ಜೊತೆ ನಾವು ಸಾಟರ್ಡೆ ಬಂದಿದ್ದು ಹೋದ.
ಹ್ಮ್ ಅಂದೆ ಅಲ್ಲ. ಆಮೇಲೆ ಮೋನಿಕಾ
ಅವ್ರಿಗೆ ಸರಿ
ಬಿತ್ತು.
ಇಲ್ಲಿ ನೋಡಿ, ನಮ್ಮ ಹುಡುಗಿ ರಿಂಗ್ ತಗೊಂತೀನಿ ಅಂದ್ರೆ ಜಾತ್ರೆಗೆ ಏನು ಕೊಡಿಸಿಲ್ಲ. ಏನು ಕೊಡಿಸಿದ್ದು? ಏನು ಕೊಡಿಸಿರಲ್ಲ.
ಕೊಡ್ಸಕ್ ಅಮೌಂಟು ಇಲ್ಲ, ಸಾರಿ.
ಅಲ್ಲ, ನಾನು ಕೊಡಿಸಿಲ್ಲ, ಅವಳು ಕೊಡಿಸಿಲ್ಲ. ಆ ತಿಂದ್ವಿ ಪ್ರಸಾದ, ದೇವ್ರ ಜಾತ್ರೆ ಮಾಡಿದ್ವಿ. ನಮ್ಮ ಜಾತ್ರೆ ನೋಡಿ ಈ ಥರ ಇದೆ ನೋಡಿ. ನಮ್ಮ ಊರ ಜಾತ್ರೆ ಅಂದರೆ ಬೆಂಗಳೂರು ಜಾತ್ರೆ ಈ ಥರ ಇದೆ ನೋಡಿ. ನಮ್ಮ Uttara Karnataka ಜಾತ್ರೆ ಅಂದರೆ ಜಾಸ್ತಿ ಜನ ಇರ್ತಾರೆ. ಇಲ್ಲಿ ಒಂದು ಸ್ವಲ್ಪ ಸಾಯಂಕಾಲ ಮಾಲ್ ಸಾಯಂಕಾಲ ಮೇಲೆ ಬರೋದು
ನಾಳೆ ಸಾಟರ್ಡೆ ಜಾಸ್ತಿ ಜನ ಇರ್ತಾರೆ.
ಅಂದ್ರೂ ಜಾಸ್ತಿ. ನಿನ್ನ ಮೊನ್ನೆ ಒಂಬತ್ತು ಗಂಟೆಗೆ ಬಂದು, ಎಂಟು ಏಳುವರೆಗೆ ಬಂದ್ರೆ ಜನನೇ ಇಲ್ಲ. ಎಂಟರಿಂದ ಎಂಟು ಗಂಟೆ ಒಂಬತ್ತು ಗಂಟೆ ನೋಡಿ. ಪಾತ್ರೆ ಗೀತ್ರೆ.
ಮೋಸ್ಟ್ಲಿ ಹಬ್ಬ ಎಂಡ್ ಆಗಕ್ ಬಂದದಲ್ಲ ಅದಕ್ಕೆ.
ಟೈಮ್ ಎಷ್ಟಾಯ್ತು ನಿಮ್ಮಲ್ಲಿ?
ಎರಡು.
ಎರಡು ಗಂಟೆ ಆಯಿತು ಹೊರಡೋ ಟೈಮ್ ನಮ್ಮದು.
ಆಯ್ತು ನಿಮ್ಗೆ.
ಈ ಐಸಾ
ಹ್ಮ್ ಕುಲ್ಫಿ.
ಬಾ, ಇವಾಗ ಐಸ್ ತಿಂತಾ ಇದ್ದೀನಿ.
ಅಣ್ಣ, ಮೂರೈತು.
ಎಷ್ಟು
ಏಯ್ ಅಮ್ಮ, ಕೂದ್ಲು.
ತಗೋ ಇದು ನಂಗೆ. ನಮ್ಮ ಹುಡುಗಿ ಪರ್ಸಲ್ ದುಡ್ಡು ಜಾಸ್ತಿ ಇದೆ
ಹಾ, ನೋಡ್ರಿ.
ನೋಡ್ರಿ ಅಂತಂದ್ರೆ ಎಷ್ಟು ಇಲ್ವಾ? ನಿಜ ಹೇಳು, ದುಡ್ಡಿಲ್ವಾ? ಈಗ ತೆಗೆದು ನೋಡಿ ಇವಾಗ ತಗೊಳ್ಳೆ. ಈಗ ಇವಳು ವಾಲೆ ತಗೊಂಡೋಳ, ತಗೊಳ್ಳೆ ಅಂತಾಳೆ.
ಬರ್ಬೇಕಪ್ಪ. ವೇಟಿಂಗ್. ಹಣ ತಗೊಳಮ್ಮ.
ನಾನು ಕೊಡ್ತೀನಿ ಬಿಡು.
ಬಸ್ ಫೋಟೋ ಕಣ.
ಐಸ್ ಕ್ರೀಮು ಕೊಡಿಸಿದ್ದಾರೆ. ಯಾರು ಕೊಡಿಸಿದ್ದು ಐಸ್ ಕ್ರೀಮು?
ಅವಳೆ. ಜಾತ್ರೆ ನೆನ್ಪಿರ್ಲಿ ಅಂತ.
ಅಲ್ಲ, ಐಸ್ ಕ್ರೀಮ್ ಕೊಡಿಸಿದ್ದು ಯಾರು? ಇವಳೇ ಕೊಡಿಸಿದ್ರ. ಪಕ್ಕದಾಗ ನಿಂತ್ಕೊಂಡಿದ್ದಾಳೆ. ನಾ ಯಾರು ಕೊಡಿಸಿದಂತ ಬೇರೆಯವ್ರಿಗೆ ಕೇಳಿದ್ರೆ ಹೆಂಗೆ ಹೇಳ? ತಪ್ಪಲ್ವಾ? ನಂದೇ ತಪ್ಪು. ಐಸ್ ಕ್ರೀಮ್ ಚೆನ್ನಾಗಿದೆ, ನಮ್ಮ ಹುಡುಗಿ ಕೊಡಿಸಿದ್ದು ಅಲ್ವಾ? ಸೂಪರ್ ಆಗಿದೆ. ಹೆಂಗಿದೆ ಐಸ್ ಕ್ರೀಮ್?
ಸಕ್ಕತ್ತಾಗಿದೆ.
ಆ ಸಖತ್ತಾಗಿದೆ ಅಂತ ನೋಡಿ.
ಸಖತ್. ಸಖತ್ ಅವ್ರ ಜೊತೆ ಇದ್ಮೇಲೆ ಸಖತ್ತಾಗೆ ಇರ್ಬೇಕಾಗುತ್ತಲ್ವಾ?
ಇವರು ಸಖತ್ತಾಗಿದ್ದಾರೆ ನೋಡಿ. ಈ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್ ಬಾಯ್ ಎಲ್ಲರಿಗೂ, ಗುಡ್ ನೈಟ್.